ಒಳ್ಳೆ ಊರಿನ ಬೆಂಡೆಕಾಯಿ ಸಿಕ್ಕಿದೆ, ಫ್ರೆಶ್ ಉಂಟು, ಗಿಡದಿಂದ ಕೊಯ್ದದ್ದು ಸೀದಾ ತಂದದ್ದೇ ಹಾಗೆ ಉಂಟು. ಇದರದೊಂದು ಸೂಪರ್ ರುಚಿಯಾದೊಂದು ರೆಸಿಪಿ ಮಾಡ್ತಾ ಇದ್ದೇನೆ, ಅಪರೂಪದ ರೆಸಿಪಿ ಅಂತಾನೆ ಹೇಳ್ಬೋದು. ಇದು ಊರಿನ ಬೆಂಡೆಕಾಯಿ, ಎಳತ್ತುಂಟು ನೋಡಿ.
ಬೆಂಡೆಕಾಯನ್ನು ಮೊದಲೇ ತೊಳೆದು ಒರೆಸಿಡುವಂಥದ್ದು ಗೊತ್ತಿರುವಂಥದ್ದೇ, ಆದರೂ ಮತ್ತು ಕಟ್ ಮಾಡಿದ ನಂತರ ಇದನ್ನು ತೊಳಿಲಿಕ್ಕಿಲ್ಲ, ಅದಕ್ಕೆ ಇಡಿಯಾಗಿಯೇ ತೊಳೆದು ಚೆನ್ನಾಗಿ ಒರೆಸಿಡಬೇಕು, ನೀರಿನ ಪಸೆ ಇಲ್ಲದ ಹಾಗೆ.
ಬೆಂಡೆಕಾಯನ್ನು ಚೆನ್ನಾಗಿ ತೊಳೆದು ಸ್ವಲ್ಪ ನೀರಿನ ಪಸೆ ಇಲ್ಲದಾಗೆ ಒರೆಸಿಟ್ಟಿದ್ದೇನೆ. ಇದನ್ನು ಕಟ್ ಮಾಡಲಿಕ್ಕಿಲ್ಲ, ಮೊದಲಿಗೆ ಇದಕ್ಕೆ ಮಸಾಲೆ ರೆಡಿ ಮಾಡಲಿಕ್ಕೆ. ಎಲ್ಲ ತರಕಾರಿ ನಾವು ಬೇಯಲಿಕ್ಕಿಟ್ಟು ಮಸಾಲೆ ಮಾಡೋದು, ಬೆಂಡೆಕಾಯಿದೊಂದು ವಿಶೇಷ. ಬೆಂಡೆಕಾಯಿ ಕಟ್ ಮಾಡಲಿಕ್ಕಿಲ್ಲ, ಮೊದಲಿಗೆ ಮಸಾಲೆ. ಮಸಾಲೆಗೆ ಮೊದಲಿಗೆ ಒಂದು ಸ್ಪೂನಷ್ಟು ಎಣ್ಣೆ, ನಾಲ್ಕೆಲೆ ಕರಿಬೇವು, ಖಾರಕ್ಕನುಸಾರವಾಗಿ ಮೆಣಸು. ನಾನಿಲ್ಲಿ ಐದು ಉದ್ದ ಮೆಣಸು, ಐದು ಗಿಡ್ಡ ಮೆಣಸು ತಗೊಂಡಿದ್ದೇನೆ. ಲೋ ಫ್ಲೇಮಲ್ಲೇ ಫ್ರೈ ಮಾಡಬೇಕು, ಇದು ಕಪ್ಪಾಗಬಾರ್ದು. ಮತ್ತು ಇದನ್ನು ಸ್ವಲ್ಪ ಖಾರವಾಗಿಯೇ ಮಾಡೋದು, ಸ್ವಲ್ಪ ಮೆಣಸು ಜಾಸ್ತಿಯೇ, ಚಪ್ಪೆ ಚಪ್ಪೆ ಮಾಡಲಿಕ್ಕಿಲ್ಲ ಎಲ್ಲ ತರಕಾರಿ ಹಾಗೆ. ಈಗ ಇದನ್ನು ತೆಗೆಯುವ. ಈಗ ಇದೇ ಎಣ್ಣೆಗೆ ಒಂದು ಹತ್ತು ಬೀಜದಷ್ಟು ಮೆಂತೆಕಾಳು. ಮೆಂತೆ ಒಳ್ಳೆ ಬಣ್ಣ ಬರಬೇಕು, ಹಸಿ ಇರಬಾರ್ದು, ಇದಾದರೆ ಲೋಳೆ ಬರ್ತದೆ. ಮೆಂತೆನೋ ಲೋಳೆ, ಮತ್ತು ಬೆಂಡೆಕಾಯಿ ಕೂಡ ಲೋಳೆ, ಅದಕ್ಕೆ ಲೋಳೆ ಲೋಳೆ ಆಗಬಾರ್ದು. ಅದಕ್ಕೆ ಮೆಂತೆ ಚೆನ್ನಾಗಿ ಬಣ್ಣ ಚೇಂಜ್ ಆಗಬೇಕು, ಹಾಗಂತ ಕಪ್ಪು ಕಪ್ಪಾಗುವುದಲ್ಲ, ಒಳಗಿಂದ ಇದು ಬೇಯಬೇಕು, ಅದು ಹಸಿ ಇದ್ದರೆ ಮಾತ್ರ ಲೋಳೆ ಬರೋದು. ಈಗ ಒಂದು ಎರಡು ಸ್ಪೂನಷ್ಟು ಕೊತ್ತಂಬರಿ, ಸಣ್ಣ ಸ್ಪೂನಲ್ಲಿ ಸಾಕು. ಕಲರ್ ಚೇಂಜ್ ಆಗಬಾರ್ದು. ಈ ನಾವೆಲ್ಲ ತರಕಾರಿ ಪದಾರ್ಥ ಮಾಡುವಾಗ ಜೀರಿಗೆ ಹಾಕ್ತೇವೆ, ಮೆಂತೆ ಹಾಕುದಿಲ್ಲ. ಇದು ಹಾಗಲ್ಲ, ಬೆಂಡೆಕಾಯಿದು ಸ್ವಲ್ಪ ವಿಶೇಷ, ಇದಕ್ಕೆ ಮೆಂತೆ ಹಾಕ್ಲಿಕ್ಕೆ ಉಂಟು. ಸ್ಪೆಷಲಿ ಸುಕ್ಕ ಮಾಡುವಾಗ ಮಾತ್ರ, ಸಾರು ಮಾಡುವಾಗಲಿ ಪುಳಿ ಮುಂಚಿ ಮಾಡುವಾಗಲಿ ಆವಾಗೆಲ್ಲ ಮೆಂತೆ ಹಾಕುದಿಲ್ಲ. ಈ ಸುಕ್ಕ ಮಾಡುವಾಗ ಅದರ ಸ್ಪೆಷಲ್ ಟೇಸ್ಟ್ ಪರಿಮಳ ಬರುವುದೇ ಈ ಮೆಂತೆಯಲ್ಲಿ. ಅದಕ್ಕೆ ಮೆಂತೆ ಒಂದು ಮಿಸ್ ಮಾಡದೆ ಹಾಕಬೇಕು. ಮಿಕ್ಸಿ ಈಗ ಒಂದು ಮಿಕ್ಸಿ ಜಾರಿಗೆ ಫ್ರೈ ಮಾಡಿ ತಣ್ಣಗೆ ಆದಂಥ ಮಸಾಲೆಯನ್ನು ಹಾಕಿ ಹೀಗೇನೆ ಪುಡಿ ಮಾಡುವ. ನೋಡಿ, ಇಷ್ಟು ಪುಡಿ ಮಾಡಿದ್ದೇನೆ. ಇನ್ನು ಇದಕ್ಕೆ ಸ್ವಲ್ಪ ಅರಶಿನ, ಹಾಗೇನೆ ಸ್ವಲ್ಪ ಹುಳಿಯನ್ನು ಇಲ್ಲಿ ನೀರಲ್ಲಿ ಹಾಕಿಟ್ಟಿದ್ದೇನೆ, ಅದರ ಹುಳಿ, ಸ್ವಲ್ಪ ನೀರು, ಜಾಸ್ತಿ ಅಲ್ಲ. ನಂತರ ಒಂದು ಅರ್ಧ ಹೋಳಷ್ಟು ತೆಂಗಿನ ತುರಿ.
ಪಲ್ಸ್ ಥರ ಎರಡು ಸಲ ಗರ್ಗರ್ ತಿರುಗಿದ್ರೆ ಸಾಕು, ಜಾಸ್ತಿ ನೈಸ್ ಆಗಬಾರ್ದು. ನೋಡಿ, ಈ ರೀತಿ ಆದರೆ ಸಾಕು. ಈ ಹುಣಸೆ ನೀರು ಇನ್ನು ಸ್ವಲ್ಪ ನೀರು ಸೇರಿಸಿ ಮಿಕ್ಸಿಯನ್ನು ತೊಳೆಯುವ. ಮೇಲೆ ಒಂದು ಪಾತ್ರೆ ಇಟ್ಟಿದ್ದೇನೆ, ಯಾವುದ್ರಲ್ಲಿ ಪದಾರ್ಥ ಮಾಡ್ತೇವೆ ಅದು. ಅದಕ್ಕೆ ಇಲ್ಲಿ ಮಿಕ್ಸಿ ತೊಳೆದಂತ ನೀರು. ಲೋ ಫ್ಲೇಮಲ್ಲಿ ನೀರನ್ನು ಬಿಸಿ ಆಗಲಿಕ್ಕೆ ಬಿಡುವ. ಬಿಸಿ ಆಗುವಾಗ ಇಲ್ಲಿ ಬೆಂಡೆಕಾಯಿಯನ್ನು ಕಟ್ ಮಾಡುವ, ಕ್ರಾಸ್ ಕ್ರಾಸ್ ಆಗಿ. ಬೆಂಡೆಕಾಯಿಯನ್ನು ಯಾವಾಗಲೂ ಈ ರೀತಿ ಕ್ರಾಸ್ ಕ್ರಾಸ್ ಆಗಿ ಕಟ್ ಮಾಡುವಂಥದ್ದು. ಬೆಂಡೆಕಾಯಿ ಕಟ್ ಮಾಡಲಿಕ್ಕೆ ಶುರು ಮಾಡಿದ ನಂತರ ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಟ್ಟಿದ್ದೇನೆ. ಯಾಕೆಂದ್ರೆ ಇಲ್ಲಿ ಕಟ್ ಮಾಡಿದನ್ನು ತೆಗೆದು ತೆಗೆದು ಇದಕ್ಕೆ ಹಾಕಿ. ಇನ್ನು ಮೆಂತೆ ಹಸಿ ಹಸಿಯಾಗಿ ಕೂಡ ಹಾಕಿ ಮಾಡ್ತಾರೆ, ಅದು ಕೂಡ ಒಳ್ಳೇದಾಗ್ತದೆ. ನನಗೆ ಹಾಗೆ ಮಾಡಿದರೆ ತುಂಬ ಇಷ್ಟ. ನಾನು ಒಮ್ಮೊಮ್ಮೆ ಹಾಗೇನೆ ಮಾಡುದು, ಮೆಂತೆಯನ್ನು ಹಸಿ ಹಾಕುದು. ಇಲ್ಲಿ ಕೆಲವರಿಗೆ ಮೆಂತೆ ಲೋಳೆ ಅಂತೆಲ್ಲ ಹೇಳುವವರಿಗೋಸ್ಕರ ಇಲ್ಲಿ ಫ್ರೈ ಮಾಡಿ ತೋರಿಸಿದ್ದೇನೆ. ಹಸಿ ಹಾಕಿದರೆ ತುಂಬ ಒಳ್ಳೇದಾಗ್ತದೆ. ನನ್ನ ಅಜ್ಜಿ ಹಸಿ ಹಾಕಿ ಮಾಡ್ತಿದ್ರು ಬೆಂಡೆ ಸುಕ್ಕ, ಮೆಂತೆ ಹಸಿ ಹಾಕಿ. ಎಲ್ಲ ಬೆಂಡೆ ಹಾಕಿ ಆಯ್ತು. ಒಮ್ಮೆ ಮಿಕ್ಸ್ ಕೊಡುವ, ಕೊಟ್ಟು ಉಪ್ಪು ಸೇರಿಸುವ. ಇದನ್ನು ಬೇಯಲಿಕ್ಕೆ ಬಿಡುವ. ಜಾಸ್ತಿ ಬೇಯಲಿಕ್ಕೆ ಬಿಡಬಾರ್ದು, ಸ್ವಲ್ಪ ಬೇಯ್ತಾ ಬರುವಾಗಲೇ ಇದಕ್ಕೆ ಮಸಾಲೆ ಹಾಕುದು. ಮಸಾಲೆ ಮಿಕ್ಸ್ ಮಾಡಿ ಮತ್ತೆ ಲೋ ಫ್ಲೇಮಲ್ಲಿ ಸ್ವಲ್ಪ ಬೇಯಿಸಿದ್ರೆ ಆಯ್ತು, ಬೇಯ್ತದೆ. ಮಿಕ್ಸ್ ಮಾಡಿ ಉಪ್ಪೆಲ್ಲ ಚೆಕ್ ಮಾಡಿ ಲೋ ಫ್ಲೇಮಲ್ಲಿ ಇದನ್ನು ಇನ್ನು ಬೇಯಲಿಕ್ಕೆ ಬಿಡಬೇಕು ಮಸಾಲೆ ಜೊತೆಗೇನೆ. ಈಗ ಬೆಂಡೆಕಾಯಿ ಎಲ್ಲ ಕಂಪ್ಲೀಟ್ ಬೆಂದಾಯಿತು. ಈಗ ಇದಕ್ಕೆ ಒಂದು ಒಗ್ಗರಣೆ ಹಾಕ್ತಾ ಇದ್ದೇನೆ. ನಾನಿಲ್ಲಿ ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು ಹಾಕಿ ಒಗ್ಗರಣೆ ಹಾಕ್ತಾ ಇದ್ದೇನೆ. ಬೆಳ್ಳುಳ್ಳಿ ಬೇಡದವರು ಸ್ಕಿಪ್ ಮಾಡ್ಬೋದು. ನಾವು ಜಾಸ್ತಿಯಾಗಿ ಬೆಳ್ಳುಳ್ಳಿ ಒಗ್ಗರಣೆನೇ ಕೊಡೋದೆಲ್ಲದಕ್ಕೆ ಜಾಸ್ತಿಯಾಗಿ, ಹಾಗಾಗಿ ನಾನು ಇದಕ್ಕೆ ಕೂಡ ಬೆಳ್ಳುಳ್ಳಿ ಒಗ್ಗರಣೆ ಕೊಡ್ತಾ ಇದ್ದೇನೆ. ಒಗ್ಗರಣೆ ಹಾಕಿ ಒಂದು ನಿಮಿಷ ಮುಚ್ಚಳ ಮುಚ್ಚಿ ನಂತರ ಇದನ್ನು ಮಿಕ್ಸ್ ಮಾಡಬೇಕು. ಸೂಪರ್ ಆಗಿದೆ, ಹೇಗೆ ಪುಡಿ ಪುಡಿ ಬಂದಿದೆ ನೋಡಿ. ಬೆಂಡೆಕಾಯಿ ಉಪ್ಪು, ಹುಳಿ, ಖಾರ ಎಲ್ಲವನ್ನು ಕರೆಕ್ಟಾಗಿ ಎಳ್ಕೊಂಡಿದೆ.
ಸ್ವಲ್ಪ ಲೋಳೆ ಬರದೆ ಎಷ್ಟು ಡ್ರೈ ಆಗಿ ಬಂದಿದೆ ನೋಡಿ.